ನಾನು ದಿನ ನೋಡ್ತೀನಿ, ಈ ಸುಬ್ಬಕ್ಕ ವಾಕಿಂಗ್ ಅಂತ ಬರ್ತಾಳೆ, ಆದ್ರೆ ವಾಕಿಂಗ್ ಮಾಡಿದ್ನ ಒಂದ್ ದಿನಕ್ಕೂ ನಾನು ನೋಡೇ ಇಲ್ಲ. ಈಗ ನೋಡಿ, ಅವಳ ಫ್ರೆಂಡ್ಸ್ ಬರ್ತವೆ, ಕೂತ್ಕೊಂಡು ಅವ್ರ ಹಿಂಗೆ ಇವ್ರ ಹಿಂಗೆ ಅಂತ ಬ್ಯಾರೆ ಮನೆ ಸುದ್ದಿ ಮಾತಾಡೋದೇ ಆಗೋಯ್ತು. ಇವತ್ತು ಇಬ್ರಿಗೂ ಒಂದ್ ಗತಿ ಕಾಣ್ಸೋಣ ಅಂತ ಮಾಡೀನಿ, ಏನಾಗುತ್ತೋ ನೀವೇ ನೋಡ್ಕೊಳ್ಳಿ. ಸುಬಕ್ಕ, ಅಲ್ಲಿ ಬಂದಿಯಾ? ವಾಕ್ ಮಾಡಿದ್ಯಾ? ಅವ ಹತ್ತು ರೌಂಡ್ ಸುತ್ತರ್ದೆ ಸಾಕಾಗೋತು. ಕುಂತ್ಬಿಟ್ಟೆ ನೋಡಿ ಎಷ್ಟು ಅಂತ ಓಡಾಡ್ತೀಯ. ಅಲ್ಲಿ ಹತ್ತು ರೌಂಡ್ ಓಡಾಡ್ಬಿಟ್ಟೇನೆ, ಎಷ್ಟೊತ್ತಿಗೆ ಬಂದಿದ್ದೆ? ಅಯ್ಯೋ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಬಂದಳವ, ಕುತ್ಕಬ. ತಾಡಿ ಸುಬ್ಬಕ್ಕ, ಇನ್ನು ಎರಡೇ ರೌಂಡ್ ಆಗಿರೋದು, ಇನ್ನೊಂದು ರೌಂಡ್ ಹೋಗಿ ಬರ್ತೀನಿ. ರಾಮಕ್ಕ, ಏಳು ರೌಂಡ್ ಅಂತ ಹೊಡ್ತಿ, ಕಾಲು ನೋವಾಗಲ್ವೇನೆ? ಬಾರಿ ಸ್ವಲ್ಪ ಹೊತ್ತು ಕುತ್ಕೊಳಣ. ಹ್ಮ್ ಹೇಳು ಸುಬ್ಬಕ್ಕ, ಹತ್ತು ರೌಂಡ್ ಓಡ್ಬಿಟ್ಟು ನೋಡವ ನೀನು. ಅಲ್ಲೇ ಬಂದು ನನಗೆ ಬೆಳಗ್ಗೆ ಯೋಚನೆ ಆಗಲಿಲ್ಲ. ಆ ರಾತ್ರಿಯ ಒಂದು ಸ್ವಲ್ಪ ಮನೆ ಕ್ಲೀನಿಂಗ್ ಮಾಡೋದಿತ್ತು, ಎಲ್ಲ ಮಾಡಿ ಮಕ್ಕಣತಿಗೆ ಯೋಚನೆ ಆಗಿಲ್ಲ ನೋಡವ. ಅಯ್ಯೋ ಹೌದೇನೋ? ಇಲ್ಲಪ್ಪ, ನಾನು ನನ್ನ ಮಗಂದು ಫೋನ್ ಐತಲ್ಲ, ಅಲಾರಾಮಿಗೆ ಇಡು ಅಂತ ಹೇಳಿದ್ದೆ. ಹ್ಮ್ ಅಲಾರಾಮ್ ಹೊಡ್ಕೊಂಡ ತಕ್ಷಣ ಎದ್ದು ಕೈ ಕಾಲು ಮುಖ ತೊಳ್ಕೊಂಡು ಹಂಗೆ ಬಂದ್ಬಿಟ್ಟೆ ನೋಡು. ವಾಕ್ ಮಾಡಿ ಮಾಡಿ ಸಾಕಾಗಿ ಕುಂತ್ಬಿಟ್ಟೆ. ಏನ್ ಆಳ ಶುಗರ್ ಬಂದು ನೆಮ್ಮದಿಯಾಗಿ ಮಕ್ಕಣಕ್ಕೂ ಬಿಡಂಗಿಲ್ವಲ್ಲಿ. ಹೌದು ನೋಡವ, ಅದಕ್ಕೆ ನನಗೆ ಶುಗರ್ ಬರೋಕ್ಕಿಂತ ಮುಂಚೆನೆ ಓಡಾಡ್ತಿದ್ದೀನಿ, ಬರಬಾರ್ದು ಅಂತ. ಬಂದ್ಮ್ಯಾಗ ಯಾರು ಸುಮ್ಮನೆ ಕಷ್ಟಪಡೋರು? ಆ ಕಷ್ಟ ಬಂದಾಗ ದೇವ್ರ ಹತ್ರ ಹೋದಂಗೆ, ಬೇರೆದಿಂದಾಗೆಲ್ಲ ದೇವ್ರನ್ನ ಮರ್ತಂಗೆ ಯಾಕೆ ಕೂತ್ಕೋಬೇಕು? ಅದಕ್ಕೆ ಬರೋಕಿನ ಮುಂಚೆನೆ ನಮ್ಮ ಆರೋಗ್ಯ ನಮ್ಮ ಕೈಯಾಗಿರ್ಬೇಕವ ಸುಬಕ್ಕ. ನೀ ಹೇಳೋದು ದಿಟ್ವೆ ಬಿಡು. ಬಂದ ಮ್ಯಾಕೆ ಉಣ್ಣಂಗಿಲ್ಲ, ತಿನ್ನಂಗಿಲ್ಲ, ಆ, ಸಕ್ಕರೆ ತಿನ್ಬ್ಯಾಡ್ರಿ ಅಂತಾರೆ, ಪಾಯಸ ಉಣ್ಬ್ಯಾಡ್ರಿ ಅಂತಾರೆ. ನಂಗೂ ಪಾಯಸ ಅಂದ್ರೆ ಬೋಲ್ ಪ್ರಾಣ. ಏನ್ ಮಾಡನೆ, ಓಡಾಡಿ ಓಡಾಡಿ ಈಗ ಹತ್ರ ಓಡಾಡಿ ಹೋಗಿದ್ದೀನ, ಒಂಚೂರು ಒಂದು ಲೋಟ ಪಾಯಸ ಕೊಡ್ತಾರೆ. ಹಂಗೆ ನೋಡು, ನಿನ್ನಷ್ಟು ಬುದ್ಧಿ ಇದ್ರೆ ಇವತ್ತು ಶುಗರೇ ಬರ್ತಿರ್ಲಿಲ್ಲ ನನಗೆ. ಈ ಅವ್ವ ಬಂದು ಇನ್ನು ಎರಡು ರೌಂಡ್ ಓಡಾಡಿಲ್ಲ, ಹತ್ತು ರೌಂಡ್ ಅಂತ ಹೇಳ್ತಾ ಇದೆಯಲ್ಲ ಸುಬ್ಬಕ್ಕ, ನಿನ್ನನ್ನ ಇವತ್ತು ಬಿಡಲ್ಲ ನೋಡ್ ನಾನು, ಅಷ್ಟು ಸಿಟ್ಟು ತರಿಸ್ತೇವಿ ನೀನು. ಹೌದು ನೋಡು. ಆ, ಮತ್ತೆ ಏನು ತಿಂಡಿಗೆ ಏನು ಮಾಡ್ತಿದ್ಲು ನಿನ್ ಸೊಸಿ? ಅವ ರಾತ್ರಿ ಯಾರ ಕೊಡುಗು ಮಾಡು ಅಂತ ಹೇಳಿದ್ದೆ. ಆ, ಮತ್ ನೋಡಿ, ಕೊಡುಗು ಮಾಡಿದ್ರೆ ತುಪ್ಪನೂ ತಿನ್ನಂಗಿಲ್ಲ ನಾನು. ಅದಕ್ಕೆ ಮೆಂತೆಕಾಯಿ ಚಟ್ನಿ ಮಾಡಿ ಕೊಡುಗು ಮಾಡು ಅಂತ ಹೇಳಿದೀನಿ. ಒಗತಿ ಮಾಡಿರ್ತಾಳೆ, ಹೋಗಿ ಉಂಡು ಬಿಡ್ತೀನಿ ನೋಡವ. ಹ್ಞೂ ಕಣೆ ಸುಬ್ಬಕ್ಕ, ಸ್ವಲ್ಪ ತುಪ್ಪ ಗಿಪ್ಪ ಬೆಲ್ಲ ಗಿಲ್ಲ ಸಕ್ಕರೆ ಸ್ವಲ್ಪ ಕಮ್ಮಿ ಮಾಡು, ನಿನ್ನ ಆರೋಗ್ಯ ಮತ್ತೆ. ಹಾ, ದಪ್ಪ ಬೇರೆ ಇದೀಯ ನೀನು. ನೀನು ಮೊದ್ಲಿಂದನೇ ವಾಕ್ ಮಾಡು ಅಂತ ನಾನು ನಿನಗೆ ಹೇಳ್ದೆ. ನೀನು ಇಷ್ಟು ದಪ್ಪ ಆದ್ರೆ ಮತ್ತೆ ನೀನು ಮೂಲೆ ಕುತ್ಕೊಂಡ್ರೆ ನಿನ್ನ ಒತ್ತಾಡೋರು ಯಾರು? ಸಾಯಕಾಲದಾಗ ನಾವು ಯಾರಿಗೂ ಹೊರೆ ಆಗ್ಬಾರ್ದು ನೋಡು. ನಮ್ಮ ಕೆಲಸ ನಾವೇ ಮಾಡ್ಕೊಂಡು ಮಕ್ಕನ ಮಗಳಿಗೆ ಸತ್ ಬಿಡ್ಬೇಕು. ಇನ್ನೊಬ್ರಿಗೆ ಹೊರೆ ಚೀಟು ಅಂದ್ಕೊಳ ತನಕ ಬದುಕಿರ್ಬಾರ್ದು. ಅವ್ವ ಮೊದ್ಲಿಂದನೂ ಎಲ್ಲ ಕೆಲಸ ಮಾಡ್ಕೊಂಬಂದ್ರುವ, ಅದು ತೂಕ ಜಾಸ್ತಿ ಆತ ಹೊರತು ರಾಮಕ್ಕ ಕಮ್ಮಿ ಆಗಂಗಿಲ್ಲ ಕಣೆ. ಮದ್ವೆ ಆ ಥರದಿಂದನೂ ನೋಡ್ತಿದ್ಯಲ್ಲ, ನಾವು ಯಾವಾಗ ತೆಳ್ಳಗಿದ್ವಿ? ಯಾವಾಗ್ಲೂ ಹಿಂಗೆ ಬಂದಿವಿ, ಮನೆ ಕೆಲಸ ಎಲ್ಲ ಮಾಡ್ತಿದ್ವವ. ಇವಾಕೋ ಗೀಕೋ ಇದೆಲ್ಲ ನನಗೆ ಗೊತ್ತಿತ್ತೇನೆ ಅವಾಗ. ಇವಾಗಿಂದು ಅದೇನೋ ಜನರೇಷನ್ನು ಗ್ಯಾಪು, ಆ ಜನರೇಷನ್ ಅಂತಾರಲ್ಲ, ಅವು ಹೇಳ್ಕೊಟ್ಟಾರೆ ಮಾಡ್ತಿದೀವಿ. ಹಾ, ಮುಂಚೆ ಗೊತ್ತಿತ್ತೆ, ಮನೆ ಸಾರಿಸಿ ಗುಡಿಸಿ ಮನೆ ಕ್ಲೀನ್ ಮಾಡ್ಕೊಂಡು ದಿನಕ್ಕೆ ನೂರು ರೊಟ್ಟಿ ಬಡಿತಿದ್ವಿ. ಹಾ, ಹೆಂಗ್ ದಪ್ಪ ಆದ್ವಿ ಮತ್ತೆ ಹೇಳು.
ಸುಬಕ್ಕ, ಮನೆ ಕೆಲಸ ಎಲ್ಲ ಲೆಕ್ಕಕ್ಕೆ ಬರಲ್ಲ ಅಂತ ಕಣೆ. ಮನೆ ಕೆಲಸ ನೀನು ಯೋಟೆ ಮಾಡಿದ್ರು ವಾಕ್ ಮಾಡ್ಬೇಕಂತೆ, ಬೇರೆ ಬ್ಯಾರೆ ಬೇರೆ ಕೆಲಸ ಮಾಡ್ಬೇಕಂತೆ. ಹಂಗಾದ್ರೆ ಅದು ನಮ್ಮ ಬಾಡಿನ ತೆಳ್ಳಗ್ ಮಾಡ್ತತಂತೆ, ಇಲ್ಲೋದ್ರೆ ಇಲ್ಲ ಅಂತ ನೋಡು. ಈ ವಯಸ್ಸಿನಾಗ ಏನು ಮಾಡಕ್ ಹೋಗೋಣವ? ಏನು ಮಾಡಲ್ಲ ನೋಡ್ ನಾನು. ನಾನು ಏನೂ ಮಾಡಂಗಿಲ್ಲ, ಏನಿಲ್ಲ, ಸುಮ್ಮನೆ ಹಿಂಗೆ ವಾಕ್ ಮಾಡ್ತೀನಿ. ಓ, ಚಿಂಟುನು ವಾಕ್ ಬಂದ್ರಂಗದಾಳೆ. ಏನವ ಚಿಂಟವ, ನೀನು ವಾಕ್ ಬಂದಿ ಏನು? ಹ್ಞೂ ಅಜ್ಜಮ್ಮ, ಸುಮ್ಮನೆ ಹಿಂಗೊಂದು ರೌಂಡ್ ಹೊಡ್ಯೋಣ ಅಂತ ಬಂದಿ. ನಾನೇನ್ ದಪ್ಪಿಲ್ಲವ, ಸುಮ್ಮನೆ ಅಮ್ಮರಲ್ಲಿ ಹೊರ ಬಂದಿದ್ರೆ ನಾನು ಪಾರ್ಕಾಗ ಒಂದು ರೌಂಡ್ ಹಿಂಗಾಸೋಗಿ ಹಂಗಾಸೋಗಿ ಅಲ್ಲಿ ಪಾನಿಪುರಿ ತಿನ್ಕೊಂಡ್ ಜಿಲೇಬಿ ತಿನ್ಕೊಂಡ್ ಮನೆಗೆ ಹೋಗ್ಬಿಡ್ತೀನಿ. ಅಯ್ಯೋ, ಚಿಂಟ ಹೋಗಿದ್ದಂತ ತಿನ್ನೋದೇ ನೋಡವ, ನೋಡ್ಕೊಂಡು ಹುಷಾರಾಗಿ ಹೋಗಿ, ನಿಮ್ಮ ಊಟ ಅಲ್ಲಿ ಇಲ್ಲಿ ಹೋಗ್ಬೇಡ. ಸರಿ ಅಜ್ಜಿ. ನೋಡು ಸುಬಕ್ಕ, ಚಿಕ್ಕ ಮಕ್ಳಿದ್ದಾಗಿಂದ ಹಿಂಗೆ ಅಂದ್ರೆ ಇವೆಲ್ಲ ಯಾ ಪಾರ್ಕು ಗೀರ್ಕು ಅಂತ ಅಡ್ಡಾಡ್ತವೆ. ನಾವೆಲ್ಲ ಯಾ ಹೊಟ್ಟಿ ಬರಗೆ ಮಕ್ಳ ಜೊತೆಗೆ ಆಟ ಆಡ್ತಿದ್ವಿ ನೋಡು. ಇವಕ್ಕೆ ಇವಾಗ ಪಾರ್ಕ್ ಅಂತೆ. ನಾವು ಇದಕ್ಕೆ ಹುಣಸೆ ಮರಕ್ಕೆ ಜ್ವಾಕಾಲಿ ಹಾಕ್ಯಂತಿದ್ವಿ, ಇವಕ್ಕೆ ಈ ಪಾರ್ಕಕ್ಕೆ ಜ್ವಾಕಾಲೆವಾ ಜ್ವಾಕಾಲಿ ಅಂತೆ, ಅದೇನೋ ಸೊಂಟ ತಿರುಗ್ಸೋದಂತೆ. ಯೋನೇನೋ ಬಂದವ ಇವಕ್ಕೆ. ನಮ್ಮ ಕಾಲದಾಗಂತೂ ಏನೂ ಇರಲಿಲ್ಲ. ಸುಬಕ್ಕ, ಮತ್ ನೀನು ಒಬ್ಳೆ ಬಂದೇನು ಯಾಕೋ? ನಿಮ್ಮ ಮನೇಲಿ ಬರ್ಲಿಲ್ಲ? ಹಾ, ರಾಮಣ್ಣೆಲ್ಲಿ? ಅಯ್ಯೋ, ಅವ್ರು ನಡೆಯೋದೆ ನಾನಾರೇ ಒಂಚೂರು ಜೋರಾಗಿ ನಡೆದ್ಬಿಡ್ತೀನಿ ಕಣೆ ರಾಮಕ್ಕ. ಅವರಂತೂ ನಡೆಯೋದೇ ಇಲ್ಲ, ಬರ್ತದಾರಲ್ಲ ಇನ್ನು ಗಡೆಯ. ಇನ್ನು ನಿಧಾನಕ್ಕೆ ಅದೆಲ್ಲ ಅವ್ರ ಬಂದ್ರು ಗಡ ಗಡ ಮನೆಗೆ ಹೋಗೋಣ ಅಂದ್ರೆ ಅದು ಎಲ್ಲಿ ಬರ್ತಾವ್ರೋ ಇನ್ನು. ಇಟ್ಟೊತ್ತಾಯ್ತು, ಇನ್ನು ಕಾಣಂಗೆ ಇಲ್ಲ ಅದೆಲ್ಲೋ. ಬರ್ತಾರ ಬಿಡು, ದೊಡ್ಡ ಆಳಲ್ಲ, ನಡ್ಕೊಂಬರಕ್ ಒಂಚೂರು ತಡವಾದತ್ತು, ಬರ್ತಾರಿರು. ಓಹೋ, ಜೊತೆಗಲೆ ರಾಮಕ್ಕ ಸಿಕ್ಬಿಟ್ಟವಳೆ ನೀಗೆ ಸುಬಕ್ಕ. ಅವರೇ ಇಲ್ಲೇ ವಾಕ್ ಬಂದ್ಲೆಲ್ಲ ಮಾತಾಡ್ಕೊಂತ ಕೂತ್ಕೊಂಡ್ವಿ. ಮತ್ತೆ ಹೋಗೋಣೇನು? ಏನ್ ಸಾಕಾತ ರೌಂಡು? ಇನ್ನೂ ರೌಂಡ್ ಹೊಡಿತೀನಿ ನೀನು. ನಂಗೆ ಸಾಕಾತ್, ನಾನು ತೋಟಕ್ಕೆ ಹೋಗ್ಬೇಕು. ಅಡ್ಕೆ ಎಳಿಯಾರು ಬಂದ್ರೆ ನಾನು ತೋಟಕ್ಕೆ ಹೋಗ್ಬೇಕು. ನೀನೇನು ಬರ್ತೀಯೋ ಏನು? ರಾಮಕ್ಕನ ಹತ್ರ ಮಾತಾಡ್ಕೊಂತ ನಿಂತ್ಕೊಂತೀಯೋಳು. ಏನ್ ರಾಮಕ್ಕ, ನಿಂದು ಆತ ಏನು ಇಲ್ಲ ನೀನು? ಆತ್ರ ಮಾಡು, ನಾನು ಇಲ್ಲೇ ಇನ್ನೊಂದು ರೌಂಡ್ ಹೊಡ್ಕೊಂಡು ಹೋಗ್ತೀನಿ, ನೀನು ಅಕ್ಕ ಮನೆಗೆ ಹೋಯ್ತೀರೇನು? ರೀ, ನೀವು ಹೋಗಿರ್ರಿ, ನಾನು ಬರ್ತೀನಿ ನಡ್ಕೊಂಡು ನಿಧಾನಕ್ಕೆ, ನೀವು ಮುಂದೆ ನಡೀರಿ. ಓ, ಆತ್ ಪರವ, ನಿಮ್ದಿನು ಮುಗ್ದುಲ್ಲೇನೋ? ಆತು ನೋಡು, ಪಾರ್ಕ್ನಾಗೆ ಅದೇ ಯಾವ ಹೊಸ ದೇವ್ ಬಂದತಂತೆ. ಅದು ಬೆಳಗಿನ ಜಾವದಾಗ ಅಡ್ಡಾಡ್ತಿರ್ತತಂತೆ, ರಾತ್ರಿ ಅದು ಇರ್ತತಂತೆ, ಇಲ್ಲೇ ಅಡ್ಡಾಡ್ತಿರ್ತತಂತ್ರಿ. ಇಬ್ರು ಹುಷಾರು, ಮತ್ತೆ ಎದ್ರಿಗಿದ್ರಿಕೆಂದು ಬಂದು ಮನೆಗೆ ಮಕ್ಕಿ ಕಂದಿರ. ಸುಬ್ಬಕ್ಕ ನೋಡು, ರಾಮಣ್ಣ ಎದುರಿಸೋದು ಹೆಂಗೆ ಎದುರಿಸ್ತೈತಿ. ಇಟ್ಟೊತ್ನಾಗ ಎಲ್ಲರೂ ದೇವ್ ಇರ್ತವೆ, ನಾವು ಕಾಣೋದು ದೇವುವೆ. ಹೆಂಗ್ ಮಾಡ್ತೀರಿ ನೋಡ್ರವ, ನಾನು ಬರ್ತೀನಿ. ನಾನು ಒಂಚೂರು ವ್ಯಾಯಾಮ ಮಾಡ್ತೀನಿ ಸುಬ್ಬಕ್ಕ, ಇಲ್ಲೇ ಕೂತ್ಕ. ಇಲ್ಲಿ ಯಾರು ಇಲ್ಲ, ಯಾರು ಬಂದ್ರು ನೋಗ್ತಾರೆ. ಯಾರು ಬರೋತ್ತಿಗೆ ಒಂದೆರಡು ವ್ಯಾಯಾಮ ಮಾಡ್ಬಿಡ್ತೀನಿ. ಮಾಡಿ ಮಾಡಿ ನಾನು ಆ ಕಡೆ ಈ ಕಡೆ ನೋಡ್ಕೊಂತಿರ್ತೀನಿ. ನಾನು ಹಿಂಗೆ ಸ್ವಲ್ಪ ಜಾಗಿಂಗ್ ಮಾಡ್ಕೊಂತಾನೆ ಮಾತಾಡ್ತೀನಿ ಸುಬಕ್ಕ. ಮತ್ತೆ ಸುಬಕ್ಕ, ರಾತ್ರಿ ಭಾಗ್ಯಲಕ್ಷ್ಮಿ ನೋಡ್ತೇನೆ. ಅಯ್ಯೋ ನವ ನೋಡಿದೆ. ಅಯ್ಯೋ, ಅಲ್ಲಿ ಆ ಶ್ರೇಷ್ಠ ಆ ಹೋಟ್ಲಾಗಿಂದ ತೋರಿಸಿದಾಳೆ, ಇವಕ್ಕೆ ಗೊತ್ತೇ ಆಗಂಗಿಲ್ಲ ನೋಡಿ. ಆ ಹೋಟ್ಲಾಗಿಂದ ನನ್ನ ಮನೆಗೆ ಬಂದು ಇವು ಯಾವ ನೋಡ್ದಂಗಿರ್ತವೇನೆ? ಅಯ್ಯೋ, ಇವತ್ತು ಗೊತ್ತಾಕತ್ ಕಣ್, ಸುಮ್ಕಿರು. ಹ್ಮ್ ಅದು ಧಾರಾವಾಹಿ ಕಣೆ ಅಕ್ಕ. ಅವ್ರು ಮಾಡಿದ್ದೆಲ್ಲ ಇವ್ರಿಗೆ ಗೊತ್ತಾಕತಿ, ಇವ್ರು ಮಾಡಿದ್ದೆಲ್ಲ ಅವ್ರಿಗೆ ಗೊತ್ತಾಕತ್ತೆ. ಆದ್ರೂ ನಾವು ಸುಮ್ ಕುತ್ಕೊಂಡು ಕಾಯ್ಕೊಂಡು ನೋಡ್ತಾನೆ ಇರ್ತೀವಿ ಆಟೆಯ, ಅದ್ಯಾಕೆ ಗೊತ್ತಾಗಕ್ಕಿಲ್ಲ. ಇವತ್ತು ತೋರಿಸಿದ್ರಲ್ಲ ನಿನ್ನೆ ಅಡ್ವರ್ಟೈಸ್ನಾಗೆ, ಇವತ್ತು ಗೊತ್ತಾಗ್ಬಿಡ್ತತೆ ಹೋಟ್ಲಿಂದ ತೋರಿಸಿದಾಳೆ ಅಂತ. ಆಮೇಲೆ ಕುಸ್ಮತ್ ಏನ್ ಮಾಡ್ತಾಳೆ ನೋಡ್ಬೇಕು. ಹ್ಞೂ, ಇವತ್ತಾದ್ರೂ ನೋಡೋಣ ಅಂತ ಬಿಡು.
ಅವ ಏನೇ ರಮಕ್ಕ ಇದು ಯಾವ ಅಂತೈತೆ. ರಾಮಣ್ಣ ಹೇಳ್ತಂಗೆ ಅಂದ್ರೆ ದೇವ್ಗೆ ಹೋಯ್ತೇನ ಕಡೆ ಕೈಲಿ. ಅಯ್ಯೋ ಸುಬ್ಬಕ್ಕ, ಇಲ್ಲೇ ಐತ್ ಕಣೆ, ಇದೇನ ಬೆಳ್ಳಗ್ ನಿಂತತ್, ನಾನು ಏನ್ ಮಾಡನೆ? ಅಯ್ಯೋ, ಏನ್ ಮಾಡನೆ? ನಾನು ಒಳಗ್ ಬರ್ಬೇಕು ಕಣೆ ರಾಮಕ್ಕ. ಅಯ್ಯೋ ರಮವ್ವ, ಇಂದು ಪರಿ ಇಂದು ಪರಿ ಹಂಗೆ ದೂರ ಸರ್ಕಳಿ ಹೇಳ್ತೀನಿ, ಮೈಗೆ ಯಾಕೆ ಪಕ್ಕದತ್ತು ವಾಕಿಂಗಿಗೆ ಅಂತ ಬಂದು ಇಲ್ಲಿ ಕುತ್ಕೊಂಡು ಅವ್ರ ಇವ್ರ ಮನೆ ವಿಷಯ ಮಾತಾಡ್ತೀರಾ? ನನಗೆ ತಲೆನೋವು ಬಂದತ್ ನೀವಿಬ್ರನ್ನು ನೋಡಿ. ಅಯ್ಯೋ, ನೀನ್ ನೋಡ್ಬೇಕಪ್ಪ, ಧಾರಾವಾಹಿ ಬಾರ್ತಾನಗಿತ್ತೆ ಸುಬ್ಲಕ್ಷ್ಮಿ, ಅಲ್ಲಿ ತೂತು ತೂತು ಭಾಗ್ಯಲಕ್ಷ್ಮಿ. ಆ, ನೀನು ನೋಡೋದಾದ್ರೆ ಏಳು ಆ, ನಮ್ಮ ಮನೆ ಕರ್ಕೊಂಡು ತೋರ್ಸ್ಬಿಟ್ಟು ನಮ್ಮನ್ನ ಮಾತ್ರ ಏನು ಮಾಡ್ಬೇಡ ಕಣಪ್ಪ ಗುಮ್ಮಜ. ಏ ಸುಬ್ಬಕ್ಕ, ತಿರುಗ್ ನೋಡ್ದಂಗ್ ಮನೆಗೆ ಹೋಯ್ತಾ ಇರು. ನಿನ್ ಸೀರಿಯಲ್ ಕತೆ ಕೇಳಕ್ ನಾನು ಇಲ್ಲಿ ನೋಡ್ತಾ ಇದ್ದೀನಿ ಅನ್ಕಂದೇನು. ನನಗೆ ನೋಡಕ್ಕೂ ಇಂಟ್ರೆಸ್ಟ್ ಇಲ್ಲ, ನೀವು ಇಲ್ಲಿ ಬಂದು ಕೂತ್ಕೊಳ್ಳೋದು ಮಾತಾಡೋದಕ್ಕೂ ಮಾತಾಡೋದು ಕೇಳಿಸ್ಕೊಳಕ್ಕೂ ಇಂಟ್ರೆಸ್ಟ್ ಇಲ್ಲ. ಸುಮ್ಮನೆ ಹೋಯ್ತೀಯಾ ಇಲ್ವಾ? ಅಯ್ಯೋ ಸುಬ್ಬಕ್ಕ, ಬಾರಿ ಹೋಗೋಣ. ಇದು ಯಾಕಮ್ಮ ಈ ಮೇಲೆ ಬರಂಗ್ ಕಾಣ್ತದ ಕಣೆ, ನನಗೆ ನೋಡುಗತ್ತೈತಿ. ಹ್ಮ್ ಇವರಿಬ್ರು ನೋಡ್ಸತ್ತಿಗೆ ತಲೆ ಕೆಟ್ಟು ಮೊಸರನ್ನ ಆಗೋದು. ಅಯ್ಯೋ, ಅದ್ಯವ್ವ ನಮ್ಮ ಹಿಂದೆನ ಬಂದ್ಬಿಟ್ರೆ ಯೋ ಮಾಡೋದಪ್ಪ? ನನ್ನ ಕೈಲಂತೂ ತಡ್ಕನಕ್ ಆಯ್ತಾ ಇಲ್ಲ, ನಮ್ಮ ಅಕ್ಕ ಬಿಡ್ತೀನಿ. ಅವೇ ರಾಮಕ್ಕ, ಅಯ್ಯ ಯಾಕೆ ಸುಬ್ಬಕ್ಕ ಅವಳು ಮನೆಗ್ ಬಂದ್ ಮಕ್ಕಂದಳೆ, ನೀನು ಮನೆಗ್ ಬಂದ್ ಮಕ್ಕಂದಿಯ? ಯೋ ನೋಡಿದ್ರವ ಆ, ಉಣ್ಣಕ್ ಬಾರಿ ಅಂದ್ರೆ ಎದ್ದು ಬರಂಗಿಲ್ಲ ಅವಳು. ಯೋನ್ ನೋಡ್ ಬಂದ್ರಿ ಹೇಳ್ರಿ ನೀವು. ಅಯ್ಯೋ ರಮಣ, ನೀನ್ ಸುಮ್ಮನೆ ಹೋಗಪ್ಪ. ನಂಗೆ ಕಣ್ ಮುಚ್ಕಿಂದ ನೀ ದೆವ್ವ ಅಂದಿಯ, ದೆವ್ವನೇ ಇತ್ತು ಕಣೋ, ದೆವ್ವನೇ ಇತ್ತಲ್ಲಿ. ನಾನು ಏನ್ ಮಾಡಣಲ್ಲಿ? ಅಯ್ಯೋ ಹೌದೇನು ಹಂಗತ್ತ? ಹೋಗಿ ಸುಬ್ಬಿ ಫಸ್ಟ್ ದೃಷ್ಟಿ ತೆಗಿತ್ನಿ, ನೀನು ವಾವ, ಆಮೇಲೆ ದೃಷ್ಟಿ ತೆಗಿಸ್ತೀನಿ ಅಕ್ಕ, ಎಲ್ಲ ಸರಿ ಹೋತತಿ. ಇನ್ನೊಂದ್ಸರಿಗೆ ಪಾರ್ಕಿಗೆ ಹೋಗೋದ್ ಬೇಡ, ಎಲ್ಲಿಗೂ ಹೋಗೋದ್ ಬೇಡ. ನನಗಂತೂ ಸವಾಸನೆ ಸಾಕಾಗೋತಪ್ಪ. ಆ ಸುಬ್ಬಕ್ಕನ್ ಜೊತೆ ಸೇರಿ ಅವ್ರ ಇವ್ರ ಮನೆ ಮಾತಾಡಿ ಯಾಕೆ ದೆವ್ವ ಕುಟ ಇದು ಮಾಡ್ಕೊಂಡು. ನಾನಂತೂ ಇನ್ಮಾಗ ಎಲ್ಲಿಗೆ ಹೋಗಕ್ಕಿಲ್ಲ. <laughs> ಫಸ್ಟ್ ಆ ಸುಬ್ಬಕ್ಕನ ವಿಚಾರ ನೋಡ್ತೀನಿ. ನಿನಗೆಲ್ಲ ಬಿಟ್ಟು ಹೋಗ್ತಿದ್ದೀನಿ ಅಂತ ಇದು ಮಾಡಬೇಡ. ಇನ್ನೊಂದ್ಸರಿ ಸುಬ್ಬಕ್ಕನ ಜೊತೆ ಬಂದು ಏನಾರ ಮಾತಾಡಿದ್ರೆ ನಿನಗೆ ಐತೆ ಕತೆ, ಆಮೇಲೆ ಬಾ, ನಿನಗೆ ಐತೆ. ನೀವು ಆಟೆಯ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನಿಮ್ಮ ಮನೆಗೂ ಬಂದ್ಬಿಡ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ, ಮಾಡ್ಕೊಳ್ಳಿ. ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಬರ್ತೀನಿ.